40 ವರ್ಷ ಕೂಡ ಆಗಿಲ್ಲ, 40, 43 ವರ್ಷ ಆಗಿರ್ಬೇಕು, 1980 ಹುಟ್ಟಿದೆ. ಆದ್ರೆ ಕೂಡ ಅವರಿಗೆ ನಮ್ಮ ರಾಷ್ಟ್ರೀಯ ಧ್ವಜ ಕೈಯಲ್ಲಿ ಹಿಡ್ಲಿಕ್ಕೆ ಕಷ್ಟ ಆಗೋರಿಗೆ ಈಗ ನಾವು ದೇಶ ಪಾಠ ಕಲಿಬೇಕು ಅಂತ ಪರಿಸ್ಥಿತಿ ಅವರು ತರ್ತಾ ಇದ್ದಾರೆ ಅಂದ್ರೆ, ಅದು ಕೂಡ ಯಾರ ವಂಶಜರು? ನಾವು ಕಾಂಗ್ರೆಸ್ ಪಕ್ಷ ವಂಶಜರು. ಯಾರು ಇಷ್ಟು ಹೋರಾಟ ಮಾಡ್ಕೊಂಡು ದೇಶದ ಬಾವುಟ ಲಾಲ್ ಕಿಲಾ ಅಲ್ಲಿ ಏನು ಯಾರು ಹಾರಿಸ್ ತಂದು ಅಲ್ಲಿ ಹಾಕಿದ್ದಾರೆ, ಅವರಿಗೆ ಇವರು ಈಗ ಸರ್ಟಿಫಿಕೇಟ್ ಕೊಡಬೇಕು, ನಾವು ದೇಶದ್ರೋಹಿ ಇದ್ದೀವಿ, ದೇಶ ಪರ ಇದ್ದೀವಿ, ದೇಶಭಕ್ತಿ ಇದ್ದೀವಿ ಅಂತ. ಆ ಸಂದರ್ಭ ಯಾಕೆ ಬರಬೇಕು ಇಲ್ಲಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವರು ಯಾವಾಗ್ಲೂ ಒಂದು ಕೊಡುಗೆ ಹೇಳಿ ದೇಶಕ್ಕೆ, ಹೌದು ದೇಶಕ್ಕೆ ನಾನು ಇದು ಮಾಡಿದ್ದೀನಿ. ಕಾಗೇರಿ ಅವರು ಮೊನ್ನೆ ತನ ಹೇಳಿದ್ರು ಇದು ದೇಶದ ಇಲೆಕ್ಷನ್ ಅಂತ. ಪಾಪ ಅಂಜಲಿ ನಿಂಬಾಳ್ಕರ್ ಒನ್ ಟೈಮ್ ಶಾಸಕರು ಆಗಿದ್ದಾರೆ, ಅವರಿಗೆ ಏನು ಗೊತ್ತಿಲ್ಲ. ಅಕ್ಕಪಕ್ಕ ಇರ್ತಕ್ಕಂಥ ಮಂತ್ರಿ, ಮಾಜಿ ಮಂತ್ರಿಗಳು ಕೂಡ ಹೇಳ್ತಾ ಇಲ್ಲ. ಆ ಪಾಪ ಅಕ್ಕಿ ಶಾಸಕಿಯಾಗಿ ನಾನು 6 ಬಾರಿ ಶಾಸಕರು ಆಗಿ ನಾನು ದೇಶ ಇಲೆಕ್ಷನ್ ಇದೆ, ಇದು ದೇಶ ಬಗ್ಗೆ ಮಾತಾಡಬೇಕು. ಆ ಅಯ್ಯಮ್ಮ ಪಾಪ ನೀರಿಲ್ಲ, ರಸ್ತೆ ಇಲ್ಲ, ಅತಿಕ್ರಮಣ ಜಾಗ ಇದೆ, ಹಾಸ್ಪಿಟಲ್ ಬೇಕು, ರಸ್ತೆ ಹೈವೇ, ನ್ಯಾಷನಲ್ ಹೈವೇ ಇಂದ ಕಷ್ಟ ಆಗ್ತಾ ಇದೆ. ಇದು ಎಲ್ಲ ಏನ್ ಈ ಇಲೆಕ್ಷನ್ ಮಾಡೋರು ಚರ್ಚೆ ಇಲ್ಲ, ದೇಶ ಬಗ್ಗೆ ಮಾತಾಡಬೇಕು ಅಂತ ಕಾಗೇರಿ ಅವರು ನನ್ಗೆ ಪ್ರಶ್ನೆ ಕೇಳಿದ್ದಾರೆ. ಆದ್ರೆ ತಾವೇ ಇಲ್ಲಿ ಇರ್ತಕ್ಕಂತ ಎಲ್ಲ ಅಣ್ಣ ತಮ್ಮಂದ್ರೆ ಹೇಳಿ, ಗಲ್ಲಿಯಿಂದ ದಿಲ್ಲಿ ಆಗ್ತದೆ, ದಿಲ್ಲಿಯಿಂದ ಗಲ್ಲಿ ಆಗ್ತದೆ. ನಮ್ಮ ಓಣಿಯಿಂದ, ನಮ್ಮ ಮನೆಯಿಂದ ಊರಾಗ್ತದೆ, ಊರಿಂದ ತಾಲೂಕ ಆಗ್ತದೆ, ತಾಲೂಕಾಯಿಂದ ರಾಜ್ಯ ಆಗ್ತದೆ, ಜಿಲ್ಲೆ ಆಗ್ತದೆ, ಜಿಲ್ಲೆಯಿಂದ ರಾಜ್ಯ ಆಗ್ತದೆ, ರಾಜ್ಯದಿಂದ ದೇಶ ಆಗ್ತದೆ ಅಲ್ವಾ? ಇವ್ರು ದೇಶದಿಂದ ಕೆಳಗಡೆ ತಕ ನೋಡಿಲ್ಲ ಯಾವಾಗ್ಲೂ. ಅದಕ್ಕೆ 6 ಬಾರಿ ಶಾಸಕರು ಆಗಿ ಕೂಡ ಒಂದ್ ಮಂತ್ರಿ ಸ್ಥಾನ ಅವರಿಗೆ, ಎಜುಕೇಶನ್ ಮಿನಿಸ್ಟರ್ ಅವರು ಕೂಡ ಇದ್ರು. ಅಂತಹ ಸಂದರ್ಭದಲ್ಲಿ ಸ್ಪೀಕರ್ ಸ್ಥಾನ ಕೂಡ ಅವರು ಇರ್ತಕ್ಕಂಥ ಸಂದರ್ಭ ಅವರು ದೇಶ ಬಗ್ಗೆ ಮಾತಾಡಬೇಕು. ಆಯ್ತು ಸರ್, ಕಾಗೇರಿ ಸಾಹೇಬ್ರೆ, ದೇಶದಗೆ 400 ಗ್ಯಾಸ್ ಸಂದರ್ಭ ಇದ್ದಕ್ಕಂತ ತಾವೇ ನಿಮ್ ಮಿನಿಸ್ಟರ್ ಸ್ಮೃತಿ ಇರಾನಿ ಹೇಳಿದ್ರು, ದೇಶಲ್ಲಿ ಜನ ಸಾಯ್ತಾ ಇದ್ದಾರೆ, 450 ರೂಪಾಯಿ ಮಾಡಿದ್ದೀರಾ, 450 ರೂಪಾಯಿ 50 ರೂಪಾಯಿ ಹೆಚ್ಚಾಗಿ ಮಾಡಿ ಮನಮೋಹನ್ ಸಿಂಗ್ ಸರ್ಕಾರ ಬಡವ್ರ ಮೇಲೆ ಬಹಳ ಅನ್ಯಾಯ ಆಗ್ತಾರೆ, ದೇಶ ಸಾಯ್ತಾ ಇದ್ದಾರೆ ಅಂತ. ಈಗ 1150, 1150 ರೂಪಾಯಿ ಆಗಿದ್ಮೇಲೆ ದೇಶ ಇಲೆಕ್ಷನ್ ಮಾಡಬೇಕು, ಅಡ್ಗಿ ಮನೆ ಬಗ್ಗೆ ಯಾಕೆ ಮಾತಾಡ್ತಾರೆ ಅಂತ ಇವರು ಅಂಜಲಿ ನಿಂಬಾಳ್ಕರ್ಗೆ ಕೇಳ್ತಾ ಇದ್ದಾರೆ. ಎಲ್ಲಿದ್ದಾರೆ ಸ್ಮೃತಿ ಇರಾನಿ? ಇವಾಗ ಅವರಿಗೆ ಇದು ಜನ ಸಾಯ್ತಾ ಇದ್ದಾರೆ, ಅದು ಕಾಣ್ತಾ ಇಲ್ಲ. ಪೆಟ್ರೋಲ್ ಬೆಲೆ ಏರಿಕೆ, ಡೀಸೆಲ್ ಬೆಲೆ ಏರಿಕೆ, ಇದು ಎಲ್ಲ ಆಗ್ತಾ ಸಂದರ್ಭದಲ್ಲಿ ದೇಶದ ಎಲ್ಲ ಅನ್ನದಾತರು ಸಾಯ್ತಾ ಇದ್ದಾರೆ. ದೇಶದ ಎಲ್ಲ ಅನ್ನದಾತರು ಪ್ರಧಾನಿ ವಿರುದ್ಧ ಹೋರಾಟ ಮಾಡಿದಾಗ ದಿಲ್ಲಿ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ ಬಾರ್ಡರ್ ಅಲ್ಲಿ ಕೂತ್ಕೊಂಡು ಕೂಡ ಪ್ರಧಾನಿ ಇಲ್ಲ ಅಂದ್ರೆ ಅವರು ಒಂದ್ ಮಂತ್ರಿಯ ಅನ್ನದಾತರ ಜನರಿಗೆ ಒಂದು ವರ್ಷ ಭೇಟಿ ಮಾಡ್ಲಿಕ್ಕೆ ಬಂದಿಲ್ಲ. ಆದ್ರೆ ಅವರೇ ಹೇಳ್ತಾ ಇದ್ದಾರೆ, ಯಾರು? ಪ್ರಧಾನಿ ಮತ್ತೆ ನಮ್ಮ ಬಿಜೆಪಿ ನಾಯಕರು, ಬಿಜೆಪಿ ಮಂತ್ರಿಗಳು, ಆ ಅನ್ನದಾತ ಯಾರಿದಾರೇನ, ಆ ರೈತರು ಯಾರಿದಾರೇನ, ಅವರು ಎಲ್ಲ ಟೆರರಿಸ್ಟ್ ಅಂತ, ಅವರು ಖಲಿಸ್ತಾನಿ ಅಂತ, ಅವರು ದೇಶದ್ರೋಹಿ ಅಂತ. ಅಂತಹ ಮಾತ್ ನಮ್ ರೈತ ಬಾಂಧವರ ಬಗ್ಗೆ ಮಾತಾಡುವರ ಬಿಜೆಪಿಗೆ ನಾವು ದಾರಿ ತೋರ್ಸ್ಬೇಕೋ ಇಲ್ವಾ? ಯಾರ ಮನೆಗೆ ಊಟ ಕೊಡ್ತಾರೆ, ಯಾರು ಇಡೀ ದೇಶಕ್ಕೆ ಊಟ ಅನ್ನ ಕೊಡೋರು, ರೈತರ ಬಗ್ಗೆ ಈ ತರ ಮಾತಾಡೋರಿಗೆ ನಾವು ದಾರಿ ತೋರ್ಸ್ಬೇಕು ಇಲ್ವಾ? ಹೆಣ್ಮಕ್ಳು ಮೇಲೆ ಅತ್ಯಾಚಾರ ಆದಾಗ ಸಂದರ್ಭದಲ್ಲಿ ಸಾಕ್ಷಿ ಮಲಿಕ್, ಹತ್ರಸ್, ಇವ್ರದೇ ಸ್ಲೋಗನ್ ಬೇಟಿ ಬಚಾವ್ ಬೇಟಿ ಪಡಾವ್. ದೇಶದ ಬೇಟಿ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ ಈಗ? ಎಲ್ಲಿ ಹೋಯ್ತು ಇವ್ರದ್ದು ಬೇಟಿ ಬಚಾವ್ ಬೇಟಿ ಪಡಾವ್? ಸ್ವಚ್ಛ ಭಾರತ್ ಹೆಸರು ಅಲ್ಲಿ ಭಾರತ್ ಎಲ್ಲ ಸ್ವಚ್ಛ ಇದೆ. ನಿಮ್ ಮನೆ ಕಚರ ಯಾರು ಪ್ರಧಾನಿ ಬಂದ್ ಒರೆಸ್ತಾರೆ ಏನ್ ನಿಮ್ ಹೆಂಡತಿ, ನಿಮ್ ತಂಗಿ, ನಿಮ್ ತಾಯಿ ಒರೆಸ್ತಾರೆ? ನಾವೇ ನಮ್ ಮನೆ ಸ್ವಚ್ಛ ಮಾಡುದು, ನಾವೇ ನಮ್ ಓಣಿ ಸ್ವಚ್ಛ ಮಾಡುದು, ಚರಂಡಿ ಎಲ್ಲ ಸ್ವಚ್ಛ ಮಾಡುದು ಜನನೇ. ಆದ್ರೆ ಕೂಡ ಸ್ವಚ್ಛ ಭಾರತ್ ಯಾರು ಮಾಡಿದ್ರು? ಪ್ರಧಾನಿ ಮಾಡಿದ್ದಾರೆ ಅಂತ. ಏನ್ ಹೇಳೋದು ಇದು? ಯಾವ ಯಾವ ನಿಟ್ಟಿನಲ್ಲಿ ಯಾವ ಕಡೆ ದೇಶ ಹೋಗ್ತಾ ಇದೆ? ಇದು 10 ವರ್ಷದಿಂದ ಬರೀ ನಾನೇ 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 ಅಂತ ಆ ರಾಮ್ ಮಂದಿರ್ ಸಂದರ್ಭ ಅಲ್ಲಿ ತಾವು ಎಲ್ಲರೂ ನೋಡಿರ್ಬೇಕು. ಬಹಳ ಹೆಮ್ಮೆ ವಿಷಯ ಇದೆ ಇದು. ತಗೋಬೇಕೋ ಇಲ್ವಾ ಗೊತ್ತಿಲ್ಲ, ಆದ್ರೆ ಕೂಡ ಸಂದರ್ಭ ಬಂದಿದೆ. ಇವತ್ತು ಪ್ರಧಾನಿ ಶಿರ್ಸಿಯಲ್ಲಿ ಬಂದು ಹೋಗಿದ್ದಾರೆ, ಅದಕ್ಕೆ ತಗೊಳ್ಳೇಬೇಕು ಇದು. ರಾಜೀವ್ ಗಾಂಧಿ ಟೈಮ್ ನಲ್ಲಿ ಇದು ರಾಮ್ ಮಂದಿರ್ ಇಲ್ಲಿ ಆಗ್ಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಇಂದ ಅವಾಗ ಆರ್ಡರ್ ಆಗಿತ್ತು.